ಸರ್, ಟ್ರೈಲರು ಬಂದ ಸ್ಟಾರ್ಟಿಂಗಲ್ಲೇ ಪ್ರಧಾನಿ ಮೋದಿ ಅವರ ವಾಯ್ಸ್ ಬರುತ್ತೆ. ಅದಾದ್ಮೇಲೆ ವಿಶ್ವಗುರು ಅನ್ನೋ ಒಂದು ಲೈನ್ ಕೂಡ ಬರುತ್ತೆ. ಸಾಮಾನ್ಯವಾಗಿ ನೀವು ಪ್ರಧಾನಿ ಮೋದಿ ಅವರ ತತ್ವಗಳನ್ನ ಮತ್ತೆ ಅವ್ರು ಏನ್ ಮಾಡ್ತಾರೆ ಅದನ್ನ ವಿರೋಧ ಮಾಡ್ತಾ ಇರ್ತೀರಾ. ಸೊ ಆ ವಿಚಾರವಾಗಿ ನಿಮಗೆ ಸಿನಿಮಾದಲ್ಲಿ, ಅಂದ್ರೆ ಈ- ಈ ಸಿನಿಮಾದಲ್ಲಿ ಅವರ ಆಗಿರೋ ಸಮಸ್ಯೆಗಳನ್ನ ತೋರಿಸಿ ಅದು ಸಮಸ್ಯೆ ಇದ್- ಇರೋದನ್ನ ಪ್ರಶ್ನೆ ಮಾಡೋದಕ್ಕೆ ಸಿನಿಮಾ ಸರಿ ಅಂತ ತಗೊಂಡಿದ್ದ ಅಥವಾ ರಾಜಕೀಯವಾಗಿ ಇದನ್ನ ತಗೊಂಡಿದ್ದ ಸರ್?
ಅವರವರ ಭಾವಕ್ಕೆ, ಅವರವರ ಬಕುತಿಗೆ. ಈ ಸಿನಿಮಾ ಮಾಡ್ಬೇಕಾದ್ರೆ ನಾನು ಇಲ್ರಿ ಈ ಸಿನಿಮಾದಲ್ಲಿ. ಆ ಹುಡುಗ ಆ ಕ್ಷಣದ ಒಬ್ಬ ಪ್ರಧಾನಿಯವರ ಮಾತನ್ನು ಹಾಕಿದ್ದಾನೆ. ಅಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ರೆ ಡೊನಾಲ್ಡ್ ಟ್ರಂಪ್ ವಾಯ್ಸ್ ಆಗ್ತಿತ್ತ ಅಷ್ಟೇ ತಾನೆ, ಅಲ್ವೇ? ವಿಶ್ವಗುರು ಅನ್ನೋದು ಈ ಇಡೀ ಪ್ರಪಂಚಕ್ಕೆ ಆಗಬೇಕಾದ್ರೆ ಹಳ್ಳಿಗಳಲ್ಲಿ ಬೇಲಿ ಹಾಕಿದಾರಲ್ವಾ ಅದನ್ನು. ಆದರೆ ಒಂದು ಕಥೆಯನ್ನು ಹೇಳಬೇಕಾದ್ರೆ ಆಗಿನ ರಾಜಕೀಯ ಸನ್ನಿವೇಶನ ಹೇಳಬೇಕು, ಅಲ್ಲಿಯ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಹೇಳಬೇಕು. ಅದನ್ನು ನಾನು ಬಂದಿದ್ದರಿಂದ ಅದಕ್ಕೆ ಬಣ್ಣ ಹಾಕುವಷ್ಟು ಅಂತ ನಿಮ್ಗೆ ಅರ್ಥ ಆದರೆ ಅದು ಪ್ರಾಯಶಃ ನನ್ನ ನಿಲುವುಗಳಿಂದಾಗಿ ನಿಮ್ಗೆ ಹಂಗೆ ಅನ್ಸಿರ್ಬೋದು. ಅದಲ್ಲ, ಅದಲ್ಲ, ಆ ದೃಷ್ಟಿಯಿಂದ ಅದನ್ನು ನೋಡಬೇಡಿ. ಪದೇ ಪದೇ ಹಾಗಿದ್ರೆ ನಾನು ಮೊದಲನೇ ಬಾ ಮಾತಿನಿಂದಾನೇ ಅದರ ಬಗ್ಗೆನೇ ಮಾತಾಡಿರ್ತಿದ್ದೆ. ಅದಲ್ಲ, ಇದು ರಾಜಕಾರಣ ಅಲ್ಲ, ಇದು ಒಂದು ಬದುಕಿನ ಕತೆ, ಒಂದು ನೋವಿನ ಕತೆ, ನಮ್ಮೆಲ್ಲರ ಕತೆ. ಅದರಲ್ಲಿ ಆ ಮಾತು ಬರುತ್ತೆ, ಬರಲಿ ಅಲ್ವಾ? ಬಟ್ ಆ ಆ ಥರದ ಥಾಟ್ ಆಗಲಿ, ಆ ಥರದ ಉದ್ದೇಶವಾಗಲಿ ಈ ಸಿನಿಮಾ ಅಲ್ಲ. ಈ ಸಿನಿಮಾದ ಇನ್ನೊಂದು ದೊಡ್ಡ ಉದ್ದೇಶ ನೋಡಿ, ಕೋವಿಡ್ ಅನ್ನೋ ಒಂದು ವೈರಸ್ ಬರುತ್ತೆ, ಅದು ಪ್ರಪಂಚದ ಮನುಕುಲದ ಯಾವ ಮನುಷ್ಯನು ಯಾವ ಸೈಂಟಿಸ್ಟ್ಗೂ ಅರ್ಥವಾಗಿತ್ತು. ಇಡೀ ಮನುಕುಲದ, ಒಂದು ಊರದಲ್ಲ ಅದು, ಒಂದು ಭಾರತ ದೇಶದಲ್ಲ. ಅವರೇ ಕಕ್ಕಾಬಿಕ್ಕಿಯಾಗಿದ್ದ ಸಂದರ್ಭದಲ್ಲಿ ಈ ಥರದ್ದನ್ನು ನೋಡದ ಜನರೇಷನ್ಗಳು ನಾವು, ಒಂದು ಮನು-, ಮಾನವ ಜನಾಂಗ, ಅದನ್ನು ಹೆಂಗೆ ನಿಯಂತ್ರಿಸಬೇಕು ಅದು ಯಾವ ಸರ್ಕಾರಕ್ಕೆ ಗೊತ್ತಿತ್ತು ಅಲ್ವೇ? ಈ ಸಿನಿಮಾ ಮಾತಾಡ್ತಾ ಹೋಗೋದು ಅದನ್ನಲ್ಲ, ಈ ಥರದ್ದಾಯಿತು. ಅದರ ನಂತರ ಬೇರೆಯವ್ರ ಮೇಲೆ ಬೆರಳು ತೋರಿಸೋದ್ರಿಂದ ಮನುಷ್ಯರಾದ ನಾವು ಹೇಗೆ ಪ್ರತಿಕ್ರಿಯಿಸಿದೆವು? ಒಂದು ತಂದೂರಿ ಹೋಟೆಲ್, ಒಂದು ಚೈನೀಸ್ ಹೋಟೆಲ್ ನೋಡು, ನಾವು ತಿಂಡಿ ತಿಂತಿದ್ವಿ ಸಿಟಿ ಒಳಗೆ, ಅದಾದ್ಮೇಲೆ ಬಂದ್ಬಿಡ್ತಿದ್ವಿ. ಕೋವಿಡ್ ಆದಾಗ ನಾವು ಮನೆಗೆ ಕೂತ್ಕೊಂಡ್ವಿ, ಓನರ್ ಅವನ ಮನೆಗೆ ಹೋದ. ಆ ಕಿಚನ್ ಹಿಂದೆ ಕೆಲಸ ಮಾಡ್ತಿದ್ರಲ್ಲ, ಉತ್ತರಾಖಂಡದಿಂದ ಬಂದವನು, ಮಣಿಪುರದಿಂದ ಬಂದವನು, ಉತ್ತರ ಕರ್ನಾಟಕದಿಂದ ಬಂದವನು, ಅವನು ಹೆಂಗ್ ಹೋದ ಮನೆಗೆ? ಆ ನಡಿಗೆ ಹೇಗಿತ್ತು ಅದನ್ನ ನಾವು ನೋಡ್ಲೇ ಇಲ್ವಲ್ಲ. ಟಿ ವಿನಲ್ಲಿ ನೋಡ್ತೀವಿ, ಅದ್ರ ಒಳಗೆ ಹೋಗಿ ನೋಡ್ತಾನೆ ಈ ಹುಡುಗ, ಅವ್ರ ಕತೆ ಹೇಳ್ತಾನೆ. ನಾವು ಮನುಷ್ಯರಾಗಿ ಇನ್ನೊಬ್ಬ ಮನುಷ್ಯನನ್ನು ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗಬೇಕು. ಮತ್ತೆ ಈಕೆ ಮೊದಲೇ ಹೇಳ್ದಂಗೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ, ಕೆಲವು ನೋವುಗಳನ್ನು ನಾವು ಮರಿಬಾರ್ದು. ಯಾಕೆಂದ್ರೆ ಮತ್ತೆ ಅದು ಮರುಕಳಿಸಿದಂತೆ ಅದು ನಮ್ಗೆ ನೆನಪಾಗ್ತಾ ಇರಬೇಕು. ಆ ಥರದ ಒಂದು ಪ್ರಯತ್ನ. ಇದಕ್ಕೆ ಯಾವುದೇ ನಾಯಿ ರಾಜಕೀಯ ದುರುದ್ದೇಶ ಇಲ್ಲ. ಆ ಬಣ್ಣ ಬಳಿಬೇಡಿ. ಬಟ್ ಪ್ರಶ್ನೆ ಕೇಳಿದಿರಿ, ಅದಕ್ಕೆ ನಾನು ಉತ್ತರ ಕೊಡಬೇಕಾಗಿರೋದು ನನ್ನ ಜವಾಬ್ದಾರಿ, ಉತ್ತರ ಕೊಟ್ಟಿದ್ದೀನಿ. ಅಲ್ಲಿ ನಿಲ್ಸೋಣ ರಾಜಕಾರಣ.
ಸರ್.